ಚನ್ನರಾಯಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ಪಂಪ್ ಹೌಸ್ ಆವರಣದಲ್ಲಿ ಸೋಮವಾರದಂದು ಪುರಸಭೆ ವ್ಯಾಪ್ತಿಯಲ್ಲಿನ 15ನೇ ಹಣಕಾಸು ಮತ್ತು ನಗರೋತ್ಥಾನ ಯೋಜನೆ ಅಡಿ 1 ಕೋಟಿ 9 ಲಕ್ಷ ರೂ ವೆಚ್ಚದಲ್ಲಿ ನಾನಾ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ಪಂಪ್ ಹೌಸ್ ಆವರಣದಲ್ಲಿರುವ ಪೌರ ಕಾರ್ಮಿಕರ ಹಾಲಿ ಕಟ್ಟಡವು ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ನಗರೋತ್ಥಾನ ಯೋಜನೆಯಡಿ 30 ಲಕ್ಷ ವೆಚ್ಚದಲ್ಲಿ ಪೌರ ಕಾರ್ಮಿಕರ ವಿಶ್ರಾಂತಿ ಗೃಹವನ್ನು ನಿರ್ಮಾಣ ಮಾಡಲು ಯೋಜನೆ ರೂಪಿಸಿದ್ದು, ಪುರುಷರು ಮತ್ತು ಮಹಿಳಾ ಪೌರ ಕಾರ್ಮಿಕರಿಗೆ ಪ್ರತ್ಯೇಕ ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗುವುದು. ಇದರಿಂದ ಪೌರ ಕಾರ್ಮಿಕರಿಗೆ ವಿಶ್ರಾಂತಿ ಪಡೆಯಲು ಹೆಚ್ಚಿನ ನೆರವಾಗಲಿದೆ. ಪಟ್ಟಣದ ಹೊರವಲಯದಲ್ಲಿರುವ ಮಾರೇನಹಳ್ಳಿ ಬಳಿ ಪೌರಕಾರ್ಮಿಕರ ಕಾಲೋನಿ ನಿರ್ಮಾಣಕ್ಕಾಗಿ 3.18 ಎಕರೆ ಜಾಗ ಖರೀದಿಸಿದ್ದು, ರಸ್ತೆ ಸಮಸ್ಯೆ ಇದ್ದು ಅಲ್ಲಿನ ನಾಗರಿಕರಿಗೆ ರಸ್ತೆ ವ್ಯವಸ್ಥೆ ಮಾಡಿ ನಂತರ ಸೂಕ್ತ ರೀತಿಯಲ್ಲಿ ನಿವೇಶನ ಹಂಚಿಕೆ ಮಾಡಲಾಗುವುದು ಎಂದರು. ಪುರಸಭಾ ವ್ಯಾಪ್ತಿಯ 10ನೇ ವಾರ್ಡ್ನಲ್ಲಿ 10 ಲಕ್ಷ ರು ವೆಚ್ಚದಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಹಾಗೂ 6.25 ಲಕ್ಷ ರು ವೆಚ್ಚದಲ್ಲಿ ಕುಡಿಯುವ ನೀರು ಸರಬರಾಜು ವ್ಯವಸ್ಥೆ, ಕೆಆರ್ ಮಾರುಕಟ್ಟೆಯಲ್ಲಿ 21.40 ಲಕ್ಷ ರು ವೆಚ್ಚದಲ್ಲಿ ನೆಲಹಾಸು ಮತ್ತು ಮಾರುಕಟ್ಟೆ, ಪಾದಚಾರಿ ಮಾರ್ಗ ನಿರ್ಮಾಣ, 1ನೇ ವಾರ್ಡ್ನಲ್ಲಿ 21.2 ಲಕ್ಷ, 3ನೇ ವಾರ್ಡ್ನಲ್ಲಿ 6.5 ಲಕ್ಷ, 5ನೇ ವಾರ್ಡ್ನಲ್ಲಿ 4.5 ಲಕ್ಷ ರು ವೆಚ್ಚದಲ್ಲಿ ಅಗತ್ಯ ಕಾಮಗಾರಿಗಳನ್ನು ಮಾಡಲಾಗುವುದು. 1ನೇ ವಾರ್ಡ್ನಲ್ಲಿ ಸಿಹಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಾಗುವುದು ಎಂದು ಹೇಳಿದರು.
21.40 ಸರ್. ಅಲ್ಲಿ ಭುವನೇಶ್ವರಿ ಮತ್ತು ಒಂದು ನಿಮಿಷ, ಪಾದಾಚಾರಿ ಮಾರ್ಗ ಮತ್ತು ರಸ್ತೆ ಹಾಗೂ ಮಾರುಕಟ್ಟೆ ಅಭಿವೃದ್ಧಿ ಎಲ್ಲ ಎಸ್ಟಿಮೇಟಲ್ಲಿ ಟೋಟಲಿ ಸೇರ್ತದೆ ಸರ್. ಒಳಗಡೆ ಕಾಂಕ್ರೀಟೀಕರಣ ಇಲ್ಲ. ಬಲಭಾಗದಲ್ಲಿ ಹಿಂದೆ ಶೆಲ್ಟರ್ನ ನಿರ್ಮಾಣ ಮಾಡಿದ್ವಲ್ಲ, ಪ್ರಾಂಗಣ ನಿರ್ಮಾಣ ಮಾಡಿದ್ವಲ್ಲ, ಅದರ ಕೆಳಗಡೆ ನೆಲಹಾಸು ಮತ್ತು ಅವ್ರು ಕೂರ್ತಕ್ಕಂಥದ್ದಕ್ಕೂ ಕೂಡ ಕಟ್ಟೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂಥ ಕಾಮಗಾರಿ 21,40,000 ರೂಪಾಯಿ. ಅದಲ್ದಲೆ ಸರ್, ವಾರ್ಡ್ ನಂಬರ್ 10ರಲ್ಲಿ ರಸ್ತೆ ಮತ್ತು ಚರಂಡಿ 10 ಲಕ್ಷ. ಅದೇ ರೀತಿ ಪುರಸಭಾ ವಾರ್ಡ್ ನಂಬರ್ 16ರಲ್ಲಿ ವಿವಿಧ ರಸ್ತೆ ಮತ್ತು ಒಳಚರಂಡಿಗೆ 9,80,000. ಅದೇ ರೀತಿ ವಾರ್ಡ್ ನಂಬರ್ 1ರಲ್ಲಿ ಕುಡಿಯೋ ನೀರಿಂದು ಯೋಜನೆ 21,20,000. ಅದೇ ರೀತಿ ವಾರ್ಡ್ ನಂಬರ್ 3ರಲ್ಲಿ ಕುಡಿಯೋ ನೀರಿನ ಸರಬರಾಜು ಪೈಪ್ಲೈನ್ ಕಾಮಗಾರಿ 6.5 ಲಕ್ಷ, 6.5 ಲಕ್ಷ. ಅದೇ ರೀತಿ ಪುರಸಭಾ ವಾರ್ಡ್ ನಂಬರ್ 5ರಲ್ಲಿ ವಿವಿಧ ಕುಡಿಯುವ ನೀರು ಸರಬರಾಜು 4.5 ಲಕ್ಷ. ಪುರಸಭಾ ವಾರ್ಡ್ ನಂಬರ್ 10ರಲ್ಲಿ ವಿವಿಧ ಸ್ಥಳಗಳಲ್ಲಿ ಕುಡಿಯುವ ನೀರಿನ ಸರಬರಾಜು ಪೈಪ್ಲೈನ್ 6.25, ಒಟ್ಟು 79,75,000 ಸರ್. ಇದು 30 ಲಕ್ಷ, 1,09,75,000 ರೂಪಾಯಿ ಯೋಜನೆಗೆ ಇವತ್ತು ಚಾಲನೆ ನೀಡಿದೆ.
ಈ ವೇಳೆ ಪುರಸಭೆ ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಮಾಜಿ ಅಧ್ಯಕ್ಷ ಸಿಎನ್ ಮೋಹನ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಎಚ್ಆರ್ ವೆಂಕಟೇಶ್, ನಿರ್ದೇಶಕ ಸಿಜಿ ಜಗದೀಶ್ ಹಾಗೂ ಪುರಸಭೆ ಸಿಬ್ಬಂದಿ, ಪೌರ ಕಾರ್ಮಿಕರು ಭಾಗವಹಿಸಿದ್ದರು. ಮಂಜುನಾಥ್ ಐಕೆ, TV 46 news Kannada, Channarayapatna.
You are watching TV 46 News Kannada.